ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಕಂದಾಯ ಸಚಿವ ಕೃಷ್ಣಭೆರೇಗೌಡ ಅವರು ಜಿಲ್ಲಾ ಪಂಚಾಯಿತಿ ಹೊಯ್ಸಳ ಸಭಾಂಗಣದಲ್ಲಿಂದು ಮೊದಲ ಕೆಡಿಪಿ ಸಭೆಯನ್ನು ನಡೆಸಿ ವಿವಿಧ ಇಲಾಖೆಯ ಅಧಿಕಾರಿಗಳನ್ನ ತೀವ್ರ ತರಾಟೆಗೆ ತೆಗೆದುಕೊಂಡು ಬಿಸಿ ಮುಟ್ಟಿಸಿದರು. ಈ ಮೂಲಕ ಆಡಳಿತ ವ್ಯವಸ್ಥೆಯೊಳಗಿನ ಬೇಜವಾಬ್ದಾರಿತನ ಮತ್ತೆ ತಾಂತ್ರಿಕ ಕುರುಡುತನದ ವಿರುದ್ಧ ಹರಿಹಾಯ್ದಿದ್ದಾರೆ. ಇನ್ನು ಜಿಲ್ಲೆಯಲ್ಲಿ ಮೆಕ್ಕೆಜೋಳಕ್ಕೆ ಬಿಳಿಸುಳಿ ರೋಗ ಕಾಣಿಸಿಕೊಂಡಿದೆ. ರೈತರ ಬದುಕನ್ನೇ ಹಾಳು ಮಾಡಕ್ ಹೋಗ್ಬಿಟ್ಟಿದೆ ಈ ಘಟನೆ. ಈ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ಬದಲಾಗಿ ಕೃಷಿ ಇಲಾಖೆ ಅಧಿಕಾರಿಗಳು ಕೇವಲ ರೋಗ ಹರಡಿರುವ ವಿಸ್ತೀರ್ಣದ ಬಗ್ಗೆ ಮಾಹಿತಿ ನೀಡಿಯನ್ನ ಕೈ ತೊಳ್ಕೊಂಡಿದ್ದಾರೆ. ಇದಕ್ಕೆ ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಿದ ಸಚಿವರು, ಇಷ್ಟು ಕೃಷಿ ವಿವಿಗಳಿದ್ದಾವೆ, ತಂತ್ರಜ್ಞಾನ ಇದೆ, ಆದ್ರೂ ಕೂಡ ಬಿಳಿಸುಳಿ ರೋಗಕ್ಕೆ ನಿಖರವಾದ ಕಾರಣ ತಿಳಿದಿಲ್ಲ ಅಂತ ಅಂದ್ರೆ ಏನ್ ಪ್ರಯೋಜನ ಅಂತ ನೇರವಾಗಿ ಪ್ರಶ್ನಿಸಿದ್ರು. ಕೃಷಿ ಅಧಿಕಾರಿಗಳು ಕೇವಲ ನಗರದಲ್ಲಿ ಕುಳಿತು ಬ್ಯಾನರ್ ಹಿಡಿದು ಫೋಟೋ ತೆಗೆಸಿಕೊಳ್ಳುವುದನ್ನೇ ಅರಿವು ಅಂದ್ಕೊಂಡಿದ್ದಾರೆ. ಬ್ಯಾನರ್ ಪ್ರಚಾರ ಬೇಡ, ಇದರಿಂದ ರೈತರಿಗೆ ಸಹಾಯ ಆಗೋದಿಲ್ಲ, ಬದಲಾಗಿ ಫೀಲ್ಡ್ ಇಳಿದು ಅದಕ್ಕೇನ್ ಪರಿಹಾರ ಕಂಡಿಡಿರ್ರಿ ಅಂತ ಹೇಳಿ ಸೂಚನೆಯನ್ನ ಕೊಟ್ರು. ಇನ್ನು ರೈತರಿಂದ ಹಾಲು ಖರೀದಿಸುವ ಖಾಸಗಿ ಕಂಪನಿಗಳು ಐದು ರೂಪಾಯಿ ಲಾಭದ ಮಾರ್ಜಿನ್ ನಲ್ಲಿ ಕೆಲಸ ಮಾಡ್ತವೆ. ಆದ್ರೆ ಸರ್ಕಾರಿ ಡೈರಿಗಳು ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇದ್ರು ಕೂಡ ನಷ್ಟದಲ್ಲಿವೆ ಅಂತ ಅಂದ್ರೆ ಅರ್ಥ ಏನು ಅಂತ ಪ್ರಶ್ನೆ ಮಾಡಿದ್ರು ಸಚಿವರು. ವ್ಯಾಲಿಡ್ ಪಾಯಿಂಟ್ ಅಲ್ವಾ? ನಿಮ್ಮಿಂದ ಆಗ್ತಾ ಇರ್ತಕ್ಕಂಥ ನಷ್ಟ ರೈತರಿಗೆ ಹೊರೆ ಆಗ್ತಾ ಇದೆ ಅಂತ ಹೇಳಿ ಪಶುಸಂಗೋಪನಾ ಇಲಾಖೆ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ್ರು. ಈಗ ಡೈರಿಗಳು ನಷ್ಟದಲ್ಲಿದ್ದಾವೆ ಅಂತ ಹೇಳ್ತೀರಿ, ಖಾಸಗಿ ಕಂಪನಿಗಳು ಕೇವಲ ಐದು ರೂಪಾಯಿ ಲಾಭ ಇಟ್ಕೊಂಡು ಮಾರ್ಜಿನ್ ಅಲ್ಲಿ ಕೆಲಸ ಮಾಡ್ತಾವೆ, ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇದ್ರು ಕೂಡ ನಿಮಗೆ ಯಾಕೆ ನಷ್ಟ ಆಗ್ತಾ ಇದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಸಹಜವಾಗಿ ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದು, ಖಾಸಗಿ ಕಂಪನಿಯವ್ರು ಕಾ ಮಾಡುವ ಕಾರ್ಯವೈಖರಿ ಹೆಂಗಿದೆ, ನಮ್ಮವ್ರು ಮಾಡೋ ಅಧಿಕಾರಿಗಳ ಕಾರ್ಯವೈಖರಿ ಹೆಂಗಿದೆ ಅಂತ ನಮಗೆ ಗೊತ್ತಲ್ಲ. ಖಾಸಗಿಯವರಿಗಿಂತ ಐದು ಪಟ್ಟು ಹೆಚ್ಚು ಸಿಬ್ಬಂದಿ ಇದ್ರು ಕೂಡ ಡೈರಿ ಹಾಲು ಮಾರ್ಕೆಟಿಂಗ್ ಮಾಡೋಕೆ ಏನ್ ಸಮಸ್ಯೆ? ನಿಮ್ಮ ಕೈಯನ್ನ ಯಾರಾದ್ರೂ ಕಟ್ಟಾಕಿದ್ದಾರಾ? ಅಸಲಿಗೆ ಸರ್ಕಾರದ ಸಬ್ಸಿಡಿ ಕೊಡ್ತಾ ಇರೋದು ರೈತರಿಗಲ್ಲ, ನಿಮ್ಮ ಖರ್ಚು ವೆಚ್ಚಗಳಿಗೆ ಅಂತ ಗುಡುಗಿದ್ದಾರೆ.
ಅವರು ಕೂಡ ಎಕ್ಸ್ಪ್ಯಾನ್ಷನ್ ಮಾಡಲೇಬೇಕು, ಅವರು ಕೂಡ ಪ್ರಾಸೆಸಿಂಗ್ ಅಲ್ಲಿ ಇನ್ವೆಸ್ಟ್ ಮಾಡಲೇಬೇಕು. ಅವರು ಪ್ರತಿಯೊಂದು ಪೈಸಾನು ಅವರು ಪ್ರೈವೇಟ್ ಅಲ್ಲಿ ಪ್ರೈವೇಟ್ ರೇಟ್ ಅಲ್ಲಿ ತಗೋಬೇಕು. ನಿಮ್ಗೆ ನಾವು ಅಟ್ಲೀಸ್ಟ್ ಒಂದು ಎನ್ ಪಿ ಸಿ ಎಸ್ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ, ಡೈರಿ ಮಾಡ್ಬೇಕಾದ್ರೆ ಗೌರ್ಮೆಂಟ್ ಜಮೀನ್ ಕೊಡ್ತೀವಿ. ನಿಮ್ಗೆ ಬೇರೆ ಬೇರೆ ಇನ್ವೆಸ್ಟ್ಮೆಂಟ್ಗೆ ಪರೋಕ್ಷವಾಗಿ ಗೌರ್ಮೆಂಟ್ ನಿಮ್ಗೆ ಪರವಾಗಿ ನಿಲ್ಲುತ್ತೆ, ಕನ್ಸೆಷನ್ ರೇಟ್ ಅಲ್ಲಿ ಸಿಗುತ್ತೆ. ಎಲ್ಲ ಆಗಿ ಪ್ರೈವೇಟ್ ಅವರು ಐದು ಆರು ರೂಪಾಯಿಗೆ ನಾವು ರೈತರಿಂದ ಐದಾರು ರೂಪಾಯಿ ಸೇರಿಸಿ ಪ್ರೈವೇಟ್ ಅಲ್ಲಿ ಮಾರಾಟ ಮಾಡ್ತಾರೆ. ನಮ್ಗೆ ಇಪ್ಪತ್ತು ರೂಪಾಯಿ ಆದ್ರೂ ಕೂಡ ನಾವು ಮಾರಾಟ ಮಾಡಕ್ಕೆ ಇಲ್ಲಿ ಅದು ಇದು ಇನ್ನು ನಮ್ಗೆ ನಾಲ್ಕು ಲಕ್ಷ ಐದು ಲಕ್ಷ ಲೀಟರ್ ಮಾರಾಟನೇ ಮಾಡಕ್ಕಾಗಲ್ಲ ಅಂತ ಹೇಳಿದ್ರೆ ಯಾರ ಕಲ್ಯಾಣಕ್ಕಾಗಿ ಇದೆ ಅಂತ?
ಅಲ್ಲ ಸರ್, ಅದು ಒಂದು ತಮ್ಮ ತಮ್ಮ ಗಮನಕ್ಕೆ ಸರ್, ಪೂರ್ಣ ಅಲ್ಲ ಸರ್, ಪೂರ್ಣ ಮಾಹಿತಿಯನ್ನ ತರಿಸ್ಕೊಳ್ಳಿ ಸರ್.
ರೈತರ ಕಲ್ಯಾಣಕ್ಕಾಗಿದ್ಯಾ, ನಿಮ್ಮ ಮಂಡಳಿಗಳ ಕಲ್ಯಾಣಕ್ಕಾಗಿ ಇದೆಯಾ?
ಆಮೇಲೆ ಎಕ್ಸಾಮಿನ್ ಮಾಡಿ ಅದೇನ್ ಡೈರೆಕ್ಷನ್ ಕೊಡ್ಬೇಕು ಕೊಡಿ ಸರ್.
ಅಲ್ಲ, ನಾನು ಇವತ್ತಲ್ಲ ಈ ಪ್ರಶ್ನೆ ಇದೆ, ಈ ಸುಮಾರು ಆರಂಭದಿಂದ ಪ್ರೈ ನಾನ್ ಕೇಳೋದು ಸಿಂಪಲ್ ಕ್ವಶನ್.
ಅಲ್ಲ ಅಲ್ಲ ಕೊಡಿ ಸರ್, ಆಯ್ತು, ಯಾರೋ ಕೊಡಿ.
ಪ್ರೈವೇಟ್ ಡೈರಿನವರು ಐದು ರೂಪಾಯಿ ಡಿಫ್ರೆನ್ಸ್ ಇಟ್ಕೊಳ್ತಾರೆ ಅಷ್ಟೇ ಮಾರ್ಜಿನ್. ನೀವು ಇಷ್ಟೆಲ್ಲ ಗೌರ್ಮೆಂಟ್ ಸಪೋರ್ಟ್ ಸಿಕ್ಕಿನೂ ಕೂಡ ಇಷ್ಟೆಲ್ಲ with all this government support, not only government of Karnataka, ನಿಮ್ಗೆ N D D B support ಇದೆ, ನಬಾರ್ಡ್ ಸಪೋರ್ಟ್ ಇದೆ, ಕನ್ಸೆಷನಲ್ ಲೋನ್ಸ್ ಇದೆ, ಎಲ್ಲ ಸಿಕ್ಕಿನೂ ಕೂಡ ಇಪ್ಪತ್ತು ರೂಪಾಯಿ ಮಾರ್ಜಿನ್ ಇಟ್ಕೊಳ್ತೀರಾ ಅಂತ ಹೇಳಿದ್ರೆ ನೀವು ನಡೀತಾ ಇರೋದು ನಿಮ್ಮ ಸ್ವಂತಕ್ಕಾಗಿನ ರೈತರ ಅನುಕೂಲಕ್ಕಾಗಿನ ಯೋಚನೆ ಮಾಡಿ. ಪ್ರೈವೇಟ್ ಅವ್ರಿಗೆ ನಿಮ್ಗಿಂತ ಜಾಸ್ತಿ ರೇಟ್ ಕೊಡ್ತಾರೆ ರೈತರಿಗೆ. ಸರ್ಕಾರ ಐದು ರೂಪಾಯಿ ಹೆಚ್ಚುವರಿ ಹಾಕೊಡ್ತಾ ಇರೋದು ರೈತರ ಅನುಕೂಲಕ್ಕಾಗಿ ಅಲ್ಲ, ನಿಮ್ಮ ನಷ್ಟವನ್ನ ನಾವು ಭರಿಸ್ಕೊಡ್ತಾ ಇದೀವಿ ಸರ್ಕಾರದಿಂದ. ನೀವು ಕೊಡ್ಬೇಕಾಗಿತ್ತ ದುಡ್ಡು. ಯಾಕಂದ್ರೆ ಪ್ರೈವೇಟ್ ಅಲ್ಲಿ ಇವತ್ತು ಅವರೇ ನಲ್ವತ್ತು ರೂಪಾಯಿ ಕೊಡ್ತಾ ಇದ್ದಾರೆ, ನಾವು ಐದು ರೂಪಾಯಿ ಕೊಡ್ತಾ ಇರೋದು, ನೀವು ಮೂವತ್ನಾಲ್ಕೂವರೆ, ಇನ್ನು ಐದು ಮೂವತ್ತೊಂಬತ್ತುವರೆ ರೈತರಿಗೆ ಹೋಗ್ತಾ ಇದೆ. ಈ ರೇಟ್ ನ ಪ್ರೈವೇಟ್ ಅಲ್ಲಿ ಅವರೇ ಕೊಡ್ತಾ ಇದ್ದಾರೆ. ನಮ್ಗಿಂತ ಎರಡು ಮೂರು ರೂಪಾಯಿ ಜಾಸ್ತಿ ಹಾಕಿ ಕೊಡ್ತಾರೆ ಇನ್ನ ಅವರು. ಇಲ್ಲ ಅಂದ್ರೆ ಅವ್ರಿಗೆ ಹಾಲು ಸಿಗೋದಿಲ್ಲ ಪ್ರೈವೇಟ್ ಅಲ್ಲಿ. ವಿಚಾರ ಮಾಡಿ ಅಂತ ಅಷ್ಟೇ ಹೇಳ್ತಾ ಇದ್ದೀನಿ.
ಸರ್, ಬೋರ್ಡ್ ತಗೊಳ್ಳಿ ಸರ್ ಬಾಯಿ.
ಇನ್ನು ಸಭೆಯಲ್ಲಿ ಆಹಾರ ಇಲಾಖೆಯ ಚೇಡಿ ವಿರುದ್ಧ ಕೂಡ ಗರಂ ಆಗಿದ್ದಾರೆ ಸಚಿವರು. ಜಿಲ್ಲೆಯಲ್ಲಿ ಹದಿನೆಂಟು ಸಾವಿರ ಕುಟುಂಬಗಳ ಹೆಸರಲ್ಲಿ ಬಿಪಿಎಲ್ ಪಡಿತರ ಚೀಟಿ ಇದ್ರೂ ಕೂಡ ಸತತ ಮೂರು ತಿಂಗಳು ರೇಷನ್ ಪಡ್ಕೊಂಡಿಲ್ಲ. ಯಾಕೆ? ಅವರಿಗೆ ಅವಶ್ಯಕತೆ ಇಲ್ವಾ? ಫೀಲ್ಡ್ ವೆರಿಫಿಕೇಶನ್ ಯಾಕೆ ಮಾಡಿಲ್ಲ? ಇದು ಯಾಕೆ ನಿಮಗೆ ಅರ್ಥ ಆಗ್ತಾ ಇಲ್ಲ ಅಂತ ಕೇಳಿದ್ರು. ಸಮರ್ಪಕವಾಗಿ ಉತ್ತರ ನೀಡದ ಅಧಿಕಾರಿ ವಿರುದ್ಧ ಸಚಿವರು ಸಿಟ್ಟಾಗಿ ಈ ಬಗ್ಗೆ ಕೂಡಲೇ ಗಮನ ಹರಿಸಬೇಕು ಅಂತ ಸೂಚನೆಯನ್ನು ಕೂಡ ಕೊಟ್ಟರು.
ಸರ್ಕಾರ ಇರೋದು ಬರೀ ಗೈಡ್ಲೈನ್ಸ್ ಅಲ್ಲಿ ಮಾತ್ರ ತಾನೆ, ಜನಗಳಿಗಾಗಿ ಅಲ್ಲ. ಇದು ಯಾಕೆ ಈ ಪರಿಸ್ಥಿತಿ ಇದೆ? ಅಲ್ಲಿಗೆ ಏನು ಅವ್ರಿಗೆ ಬೇಡವಾ? ಬೇಡದೆ ಇರೋರ್ಗೆ ನಾವು ಕಾರ್ಡ್ ಕೊಟ್ಟಿದೀವ, ಅವ್ರು ಅಷ್ಟು ಡಿಪೆಂಡೆಂಟ್ ಇಲ್ವಾ? ಯಾಕೆ? I am trying to understand. ಒಂದು ಕುಟುಂಬಕ್ಕೆ ಮೂರ್ ಓಕೆ ಒಂದ್ ತಿಂಗಳು ಮಿಸ್ ಆಗ್ಬೋದು, ಮೂರು ತಿಂಗಳು ಸತತವಾಗಿ ಅವ್ರು ಪಡಿತರನೇ ತಗೊಳ್ಳೋದಿಲ್ಲ ಅಂದ್ರೆ ಅವರು ನಿಜವಾಗಿ ಪ್ರಯಾರಿಟಿ ಹೌಸ್ ಹೋಲ್ಡ.
ಹೌದು, ಅದು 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 ಕರೆಕ್ಟ್.
ಆ ಭಾಷೆ ಇವ್ರಿಗೆ ಅರ್ಥ ಆಗೋದಿಲ್ವಲ್ಲ. ಇವ್ರಿಗೆ ಬರೀ ಇದು ಸರ್ಕಾರದಲ್ಲಿ ಇದನ್ನ ನಾವು ಅವ್ರಿಗೆ ಹೇಳುವಂಗಿಲ್ಲ, ಪಾಪ
Yes sir, submission sir.
ನೀವ್ ಹೇಳೋದು ಒಂದು ರೀ ನೀವ್ ಹೇಳೋದು ಒಂದು ರೀಸನ್, ಅವರು ಮೈಗ್ರೆಂಟ್, ಬೇರೆ ಕಡೆ ಕೆಲ್ಸಕ್ಕೆ ಹೋಗಿರ್ತಾರೆ.
ನಮ್ ತಪ್ಪು ಅವ್ರದಲ್ಲ ಬಿಡಿ.
ಆದ್ರೆ ಮೂರು ತಿಂಗಳಿಂದನೂ ತಗೊಂತಾ ಇಲ್ಲ. ಇನ್ನು ಇದೇ ರೀತಿ ಒಂದು ವರ್ಷ ತಗೊಳಲ್ವಾ? ಎಷ್ಟು ದಿನ ಹಿಂಗೆ ತಗೊಳಲ್ಲ? ಸುಮ್ಮನೆ ಕಾರ್ಡ್ ಇದೆನಾ?
ಅದನ್ನು ಕ್ಯಾಟಗರಿ ಮಾಡಿದ್ರೆ ಗೊತ್ತಾಗುತ್ತೆ ಆರು ತಿಂಗಳು ಅಷ್ಟು ಎಷ್ಟು ತಗೊಂಡಿಲ್ಲ ಅಂತ.
ಫಾಲ್ಸ್ ಕಾರ್ಡ್ ಇದೆನಾ? ಹಾ,
Submission ma'am, ಅದರಲ್ಲಿ ತ್ರೀ ಮಂತ್ಸ್ ತಗೊಳ್ಳದೆ ಇರೋರು, ನಂತರ ಕೆಲವರು ಬಂದು ತಗೊಂಡಿರೋ ಫ್ಯಾಮಿಲಿಗಳು ಇದಾವೆ.
ಅವ್ರಿಗಿಲ್ಲ ಬಿಡಿ, ಇದು beyond ಅವರು.
That means ಅವರು they are eligible ma'am, but ಅವರು ಊರಲ್ಲಿ ಇಲ್ಲ ಮೇಡಮ್. ಊರಲ್ಲಿ ಇಲ್ಲದೆ ಇದ್ರೆ ಅವ್ರು ತಗೊಳ್ತಾ ಇಲ್ಲ ಮೇಡಮ್, ಅಷ್ಟೇ. They are not in that.
ಅಲ್ಲ, ಅದು ನಿಮ್ದು ಜನರಲ್ ಸ್ಟೇಟ್ಮೆಂಟ್ ಆಯ್ತು, ಊರಲ್ಲಿ ಇಲ್ಲ. ಆದ್ರೆ ಅವರು ಮೂರು ತಿಂಗಳಿಂದ ಅವ್ರಿಗೆ ರೇಷನ್ನೇ ಬೇಕಾಗಿಲ್ಲ.
Yes madam, ತಗೊಳ್ತಿಲ್ಲ ಮೇಡಮ್ ಅವರು.
ಹದಿನೇಳು ಸಾವಿರ ಕುಟುಂಬ ಇದೆ, ಹತ್ತು ಹದಿನೆಂಟು ಸಾವಿರ almost.
ಹಾ, ಹೌದು sir, ನಾನು ಒಂದ್ಸರಿ
They are not yet eligible.
ಅಲ್ಲಿಗೆ ಅವರು ನಿಜವಾಗಿ ವಲ್ನರಬಲ್ ಕುಟುಂಬಗಳ ಏನು?
ನೀವು ತಪ್ಪು ಇದು ತಗೊಂಡು
ರೇಷನ್ ಬೇಕಾಗಿಲ್ಲ ಅಂದ್ರೆ ಎಲ್ಲಾದ್ರೂ ಇರ್ಲಿ. ಈಗ ಇವರು ಇಲ್ಲಿಂದ ಅವ್ರಿಗೆ ಟ್ರಾನ್ಸ್ಫರಿಂಗ್ ರೈಟ್ಸ್ ಕೊಟ್ಟಿದ್ದಾರೆ, ಹೌದಾ ಇಲ್ವಾ? ಬೇರೆ ಕಡೆ ತಗೊಳ್ಳೋಂಗಿದ್ರೆ ಬೇಕಾದ್ರೆ ಅದಕ್ಕೂ ಒಂದು ಆಪ್ಷನ್ ಏನೋ ಇದೆ ಈಗ.
Yes sir.
ಹಾ, ಅಷ್ಟಿದ್ರೂ ಕೂಡ ಅವ್ರು ತಗೊಂಡಿಲ್ಲ ಅಂತ ಹೇಳಿದ್ರೆ ಅದು ಎಲ್ಲಿಗೆ ಹೋಗಿ ಲಾಗ್ ಆಗುತ್ತೆ? ಅವ್ರ ಅಕೌಂಟ್ಗೆ ಲಾಗ್ ಆಗುತ್ತೆ. ಎಫ್ ಪಿ ಒ ಅವರು ಫೇರ್ ಪ್ರೈಸ್ ಶಾಪ್ಗೆ ಏನ್ ಲಾಗ್ ಆಗೋದಿಲ್ಲ, ಅವ್ರ ಅಕೌಂಟ್ ಅಲ್ಲಿ ಕೂತ್ಕೊಳ್ಳುತ್ತೆ. ಎಲ್ಲಿ ತಗೊಂಡ್ರು ಕೂಡ ಅದೇ ಆಪ್ಷನ್ ಇದೆ ಈಗ ಬೇರೆ ಕಡೆ ಅದು ಇಲ್ಲಿ ಡಿಲೀಟ್ ಮಾಡಿ ಅಲ್ಲಿ ತಗೊಳ್ಳಿಕ್ಕೆ. ಆದ್ರೂ ತಗೊಳ್ತಾ ಇಲ್ಲ ಅಂತ ಹೇಳಿದ್ರೆ
Sir, one submission sir.
ಮಾಡಕ್ ನಿಮ್ಗೆ ಯಾರು ಕೈ ಕಟ್ಟ ಕೂರ್ಸಿದಾರ? ಯಾರಿಗೆ ಕೈ ಕಟ್ಟ ಕೂರ್ಸಿದ್ದಾರೆ? ಪ್ರೈವೇಟ್ ಡೈರಿಯಲ್ಲಿ ಇರೋದಕ್ಕಿಂತ ಐದು ಪಟ್ಟು ಸಿಬ್ಬಂದಿ ಇಟ್ಕೊಂಡಿದ್ದೀರಿ, ಏನ್ ಮಾರಾಟ ಮಾಡಕ್ಕೆ ಯಾರು ಕಟ್ಟಾಕಿದ್ದಾರೆ? ಆದ್ರೆ ಹೊರೆ ರೈತರ ಮೇಲೆ ಬೀಳ್ಬೇಕು. ನಾವು ಕೊಡ್ತಾ ಇರೋದು ಆಕ್ಚುಲಿ ರೈತರಿಗೆ ಸರ್ಕಾರ ಕೊಡ್ತಾ ಇರೋದು ನಿಮ್ಮ ರೈತರಿಗೆ ಸಬ್ಸಿಡಿ ಅಲ್ಲ, ನಿಮ್ಮ ಖರ್ಚು ವೆಚ್ಚಗಳ ಸಬ್ಸಿಡಿ. ಅಷ್ಟು ತಿಳ್ಕೊಳ್ಳಿ. ಹೆಸರಿಗೆ ನಾವು ರೈತರು ಕೊಡ್ತಾ ಇದೀವಿ ಅಷ್ಟೇ. We are subsidising the overheads of your boards. ನಾವೇನಾದ್ರೂ ಬೈಬ್ಯಾಕ್ ಮಾಡಲಿಲ್ಲ ಅಂದ್ರೆ ಮಿಲ್ಕ್ ಪೌಡ್ರು ಎಷ್ಟು ದಿನ ನೀವು ಸರ್ವೈವ್ ಆಗ್ತೀರಿ? ಪ್ರೈವೇಟ್ ಅವ್ರಿಗೆ ಇದೆಯಾ ಆಪ್ಷನ್? ಅದು ಒಂದೊಂದು ಪೈಸಾನು ಅವರೇ ಅರ್ನ್ ಮಾಡಬೇಕು. ಎರಡು ತಿಂಗಳು ಏನಾದ್ರೂ ಮಿಲ್ಕ್ ಪೌಡರ್ ಬೈಬ್ಯಾಕ್ ಮಾಡೋದು ನಿಲ್ಸ್ಬಿಟ್ರೆ ನಿಮ್ದು ಕೆಲಸ ಮಾಡುತ್ತೆ. ಇಷ್ಟೆಲ್ಲ ಸಪೋರ್ಟ್ ಇಟ್ಕೊಂಡು ಕೂಡ ಮಾರ್ಕೆಟ್ ಎಕ್ಸ್ಪಾನ್ಷನ್ ಮಾಡೋದಿಲ್ಲ, ಸೇಲ್ ಆಗದೆ ಹಂಗೆ ಉಳಿಯುತ್ತೆ. ಯಾರು ನಿಮ್ಮಲ್ಲಿ ಪ್ರೈವೇಟ್ ಸರಿಯಲ್ಲಿ ಪ್ರೈವೇಟ್ ಡೈರಿಯಲ್ಲಿ ಹತ್ತು ಜನ ಕೆಲಸ ಮಾಡಿದ್ರೆ ನಿಮ್ಮ ಹತ್ರ ಎಷ್ಟು ಜನ ಕೆಲಸ ಮಾಡ್ತಾರೆ? ಕೈಗೊಬ್ರು, ಕಾಲ್ಗೊಬ್ರು, ಟೇಬಲ್ಗೊಬ್ರು.
ಸರ್, ಪ್ರೈವೇಟ್ ಅವರು ಬೇಡಿಕೆ ಇದ್ದಾಗ.
ಇನ್ನು ಹಿಮ್ಸ್ ವೈದ್ಯರ ಎಡವಟ್ಟಿನ ಪ್ರಕರಣದ ಬಗ್ಗೆ ಸಕಲೇಶಪುರದ ಶಾಸಕ ಸಿಮೆಂಟ್ ಮಂಜು ಅವರು ಸಭೆಯಲ್ಲಿ ಪ್ರಸ್ತಾಪಿಸಿದ್ರು. ಎಸ್, ಸಕಲೇಶಪುರದ ಶಾಸಕರಿಗಿರ್ತಕ್ಕಂಥ ಬದ್ಧತೆ ಅದು. ಈ ವೇಳೆ ವೈದ್ಯರ ಬಗ್ಗೆ ಸಮಜಾಯಿಷಿ ನೀಡಲು HIMS medical superintendent doctor Raghavendra ಯತ್ನಿಸಿದ್ದಾರೆ. ಯತ್ನಿಸಲೇಬೇಕಲ್ಲ, ಇದು ವೈದ್ಯರ ಬೇಜವಾಬ್ದಾರಿ ಎಂದು ಸಚಿವರು ಹೇಳಿದ್ರು. ಆದ್ರೂ ಕೂಡ ಬಲಗಾಲಲ್ಲೇನೋ ಬೊಬ್ಬೆ ಇದ್ದಿದ್ರಿಂದ ಮೊದಲು ಆಪರೇಷನ್ ಮಾಡಿದ್ದಾರೆ, ಆಮೇಲೆ ಎಡಗಾಲಿನ ಆಪರೇಷನ್ ಮಾಡಿಬಿಟ್ಟಿದ್ದಾರೆ ಅಂತೆಲ್ಲ ಸಮಜಾಯಿಷಿ ಕೊಡಕ್ ಹೋದ್ರು. ಈ ಬಗ್ಗೆ ಕೂಡಲೇ ತನಿಖೆ ನಡೆಸ್ಬಿಟ್ಟು ನನಗೆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಇನ್ನು ಅವ್ರ ಕುಟುಂಬ ಬಡತನದಲ್ಲಿದೆ, ಹಾಗಾಗಿ ಅವರಿಗೆ ಪರಿಹಾರ ಕೊಡಬೇಕು ಅಂತ ಹೇಳಿ ಸಿಮೆಂಟ್ ಮಂಜು ಅವರು ಕೂಡ ಒತ್ತಾಯಿಸಿದ್ದಾರೆ. ಹಾಸನದ ಶಾಸಕರಿಗೆ ಇರಬೇಕಾದಂತ ಬದ್ಧತೆಯನ್ನ ಸಕಲೇಶ್ಪುರದ ಶಾಸಕರು ತೋರಿದ್ದಾರೆ. ಯಾಕೆಂದ್ರೆ ಹಾಸನದಲ್ಲಿ ಹಾಸನದ ಹಿಮ್ಸ್ ಹಾಸ್ಪಿಟಲ್ ಅಲ್ಲಿ ಅಡ್ಮಿಟ್ ಆಗಿರ್ತಕ್ಕಂಥ ಒಬ್ಬ ರೋಗಿಯ ಬಗ್ಗೆ ಸ್ಥಳೀಯ ಶಾಸಕರು ಧ್ವನಿ ಎತ್ತಬೇಕಾಗಿತ್ತು. ಬಟ್ ಆದ್ರೆ ಸಕಲೇಶ್ಪುರ ಶಾಸಕರಿಗೆ ಈ ಬಗ್ಗೆ ಇರ್ತಕ್ಕಂಥ ಬದ್ಧತೆ ಅಂಡ್ ಅವ್ರಿಗೆ ಪರಿಹಾರ ಕೊಡಿಸ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಆಗ್ರಹಿಸಿದ್ದಾರೆ. Good initiative. ಅವರು ಬಹಳ ವಿಚಾರದಲ್ಲಿ ಈ ತರ ಸಿಮೆಂಟ್ ಮಂಜು ಅವರು ತಮ್ಮ ಪ್ರಬುದ್ಧತೆಯನ್ನ ಮೆರಿತಾ ಇರ್ತಾರೆ. ಈ ವಿಚಾರದಲ್ಲಿ ಕೂಡ ಅದನ್ನ ಮೆರೆದಿದ್ದಾರೆ.